Hello
Hello
hello hello.
ಇವರು ಟಿ ವಸಂತ್ ಅಲ್ವಾ?
Bus T Jayanth ಅವರು ಸರ್, ಸೌಜನ್ಯ ಹೋರಾಟಗಾರರು.
ಹಾ, ಜಯಂತ್ ಜಯಂತ್.
ಹೌದು ಸರ್.
ಅಲ್ಲ ಸರ್, ಅಲ್ಲ ಇವರು ಈಗ ಸರ್ಕಾರದಿಂದ ಇದು ನಿಮ್ಗೆ ಎಂತದ್ದು ನ್ಯಾಯ ತೆಗೆದುಕೊಡ್ಬೇಕಲ್ಲ, ಅದು ಈಗ ಆಗ್ಲಿಲ್ಲಲ್ಲ.
ಹೌದು. ಹೌದು.
ಈಗ ಪದೇ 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 ಇವರು ತಮ್ಮಣ್ಣ ಶೆಟ್ಟಿ, ಪ್ರಸನ್ನ ರವಿ ಎಲ್ಲ
ಹಾಂ.
ತೇಜ ಭಯಂಕರ ಕಚ್ಚೆಯವರನ್ನು ಬೀದಿಗೆ ನಿಲ್ತೇನೆ ಅಂತೆಲ್ಲ ಭಯಂಕರ ಈ ವಾಟ್ಸಪ್ ಅಲ್ಲೆಲ್ಲ ಬೈತಾ ಇದ್ದಾರಲ್ಲ ಇವರೇ.
ಹಾಂ, ಹೌದು ಹೌದು.
ಹಾ, ಈಗ ಅವರೊಂದು ಅಡ್ರೆಸ್ ಈ ಪ್ರಸನ್ನ ರವಿದೊಂದು ಇದು ಕೊಡ್ತೀರಾ ಎಲ್ಲಿ ಅಂತ? ನಿಮ್ದು ಎಲ್ಲಿ ಇವ್ರೆ?
ಹಾಂ, ಏನು ವಿಷಯ?
ಅಲ್ಲ, ಮೊನ್ನೆ ಎಲ್ಲ ಅಲ್ಲಿ ಇಲ್ಲಿ ನೇರದಲ್ಲಿ ಸತ್ತದಲ್ಲಿ ಇಲ್ಲಿ ಅಂತ ಎಲ್ಲ ವಿಡಿಯೋ ಮಾಡ್ತಾ ಇದ್ರಲ್ಲ.
ಹಾಂ. ಹಾಂ.
ಅಲ್ಲ, ನೀವೇನು CIDಯಾ?
ಅವಾಗ ಎಲ್ಲಿ ಬರ್ಬೇಕು ಹೇಳಿ?
ಅಲ್ಲಿ ಬರ್ಬೇಕಲ್ಲ, ನಾವೇ ಬರ್ತೇವೆ.
ಅಲ್ಲ, ನೀವೆಲ್ಲಿ ಅಲ್ಲಿಗೆ ನಾವು ಬರ್ತೀವಿ ಸ್ವಾಮಿ, ನೀವೇನಕ್ಕೆ ನಮ್ಮ ಹತ್ರ ಹುಡುಗ, ನೀವೆಲ್ಲಿ ಅಂತ ಹೇಳಿ.
ನಿಮ್ದೆಲ್ಲಿ ಅಡ್ರೆಸ್ ಎಲ್ಲಿ? ನಾನು ಇಲ್ಲಿ ನಮ್ಮ ಬೆಳ್ತಂಗಡಿ.
ಹಾಂ, ಬೆಳ್ತಂಗಡಿಯಲ್ಲಿ ಎಲ್ಲಿ?
ಹಾ, ಎಲ್ಲಿ ಇರ್ಲಿ ನಿಮಗೆ ಸ್ವಲ್ಪ ಅಧಿಕ ಪ್ರಸಂಗ.
ಅಲ್ಲ, ನನ್ನ ಅಡ್ರೆಸ್ ಹುಡುಕಿಂತ ನೀನ್ ಎಲ್ಲಿದ್ದೆ ಹೇಳಲಿ.
ಹಾ, ಮೊನ್ನೆಲ್ಲ ಇವರೇ ನಿಮ್ಮಂತವ್ರು ಏ ಹಲ್ಕಟ್ಟು ಬೇವರ್ಸಿ, ಹಲ್ಕಟ್ಟು ಬೇವರ್ಸಿ, ನಿಮ್ಮನ್ನು ಯಾರನ್ನು ಬಿಡುದಿಲ್ಲ ಬೇವರ್ಸಿಗಳ.
ನನ್ನ ಅಡ್ರೆಸ್ ಏನು, ನೀನ್ ಇರುವಾಗಲೇ ನಾನು ಬರ್ತೀನಿ. ಹೇಳಲೇ ಗುಬ್ಬೆ ಅಲ್ಕಟ್ ನಾಯಿ, ಲೇ ತೂ ಬೇವಸಿ, ಹೇಳೋ ಎಲ್ಲಿದ್ದೆ ಅಂತ ನೀನು? ಯಾರ ನೀನ್ ನನಗೆ ಫೋನ್ ಮಾಡಿರೋದು ಅಲ್ಕಟ್ ನಾಯಿ?
ಹಲ್ಕಟ್ಟು ಸೂಳೆ ಮಗನೇ, ಎಂತನೇ ನೀನು ಬೇವರ್ಸಿ ಸೂಳೆ ಮಗನೇ ನೀನು.
ಎಲ್ಲಿದ್ಯಾ ನೀನು ಬೇವಸಿ? ನೀನು ಹೇಳೋ ನೀನು ಅಲ್ಲಿ ಅಂತ. ಏ, ನಿನ್ನ ಹೆಸರೇನಲ್ಲಿ ಏನು?
ಹೆಗಡೆಯವರನ್ನು ತೇಜವಧೆ ಮಾಡ್ತಿರಲ್ಲ ಒಂದಕ್ಕೆ ಎರಡಕ್ಕೆ, ಹೆಗಡೆಯವರನ್ನು ತೇಜವಧೆ ಬೇವರ್ಸಿ.
ಏನು ನಿನ್ನ ದೂರವಾಣಿ ಸಂಖ್ಯೆ ಏನು?
ಹೆಗಡೆ ದೇವಸ್ಥಾನ ಮಂಜುನಾಥ
9591858773 ಅಲ್ವಾ?
ಸೇವಸ್ಥಾನ. ನೀನು ಸೂಳೆ ಮಗ, ನೀನು ಬಾ ಸಿಕ್ಕು ನೀನು ಬೇವರ್ಸಿ ನೀನು. ಹಾ ಹಾ, ಎಲ್ಲಿ ಕಂಪ್ಲೇಂಟ್ ಕೊಡು ಸ್ಟೇಷನ್ನಲ್ಲಿ, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ ಬೇವರ್ಸಿ ನೀನು, ಕಂಪ್ಲೇಂಟ್ ಕೊಡ ನೀನು ನಂದು.
9591858773 ತಾನೇ ನಿನ್ನ ನಂಬರು? ಏನು? ಹೌದಾ? ನಿನ್ನ ಹೆಸರೇನು ಹೇಳಲಿ?
ಹಾ, ಹೆಸರೆಲ್ಲ ನಾನು ಹೇಳ್ತೇನೆ, ನೀನು ಬರ್ತೇನೆ, ಎಲ್ಲಿ ಬರ್ಬೇಕು ಬರ್ತೇನೆ ನಾನು.
ನೀನು ಒಂದು ಅಪ್ಪನಿಗೆ ಹುಟ್ಟಿಯ ನಿನ್ನ ಹೆಸರು ಹೇಳು. ಅದೇಳು ನೀನು.
ಸೂಳೆ ಮಗನೇ.
ನಿನಗೇನಾದ್ರು ಎಂಜಿನ ಕಾಸು ಅಲ್ಲಿ ಸಿಕ್ಕಿದರೆ ಅದನ್ನ ಈಸ್ಕೊಂಡು ತಿಂದು ಸುಮ್ಮನಿರು.
ಹಾ, ತಿಂದಲ್ಲ ನಿಮ್ಮ ಬೇವರ್ಸಿಗಳ ಸಿಕ್ಕುದು ಸಿಕ್ಕುದಂತೆಲ್ಲ ಭಕ್ತಾದಿಗಳನ್ನು ಬರದಾಗೆ ನೀವು ಎಲ್ಲ ಮಾಡ್ತೀರಲ್ಲ ನೀವು.
ಅಲ್ಕಟ್ ನಾಯಿ.
ಏ ಬೇವರ್ಸಿ, ನೀನ್
ಓ, ಭಕ್ತಾದಿ ಬರದ ಭಕ್ತ.
ಹಾ, ಭಕ್ತಾದಿಗಳಿಗೆ ಅಡ್ಡಕಾಳು.
ದೇವಸ್ಥಾನ ಕಟ್ಟಿದ್ದೀನ ಬೇವರ್ಸಿ?
ಮತ್ತೆ ಏ ಬೇವರ್ಸಿ,
ನೀನ್ ದೇವಸ್ಥಾನ ಕಟ್ಟಿದ್ಯಾ ಭಕ್ತಾದಿಗಳು ಬರ್ಲಿಕ್ಕೆ?
ಹಾ
ಬೇವರ್ಸಿ ಮಗನೇ, ಬಡ್ಡಿಯಲ್ಲಿ ದುಡ್ಡು ತಗೊಳ್ಳುವಾಗ ನಿಮ್ಮ ಹತ್ರ ಕೇಳಿ ದುಡ್ಡು ತಗೊಳ್ತಾರೆ ಲಕ್ಷ ಲಕ್ಷ ಹಾಕ್ತಾರೆ ಸೂಳೆ ಮಕ್ಕಳ.
ಹಾ. ಓ ಹೌದಾ? ನೀನೇ ಕೊಡ್ತಾ ಇದ್ದೀಯಾ?
ನಿಮ್ಮವರು ಊಟ ಮಾಡ್ತಾ ಇರೋದು ಅದರಲ್ಲೇ, ಬಡ್ಡಿ ದುಡ್ಡಲ್ಲೇ,
ಏ
ಹಾ.
ನಮ್ ದುಡ್ಡಲ್ಲೇ ನಿಮ್ಮವರು ಊಟ ಮಾಡ್ತಾ ಇರೋದು.
ಬೇವರ್ಸಿ ಮಕ್ಕಳ, ನಿಮ್ಮನ್ನು ಎಲ್ಲ ನಿಮ್ಮ ನೋಡ್ತೇವೆ ಆಯ್ತಾ.
ಓ, ಅಷ್ಟೆಲ್ಲ ಗೊತ್ತಾ ನಿನಗೆ? ಏನ?
ನಿಮ್ಮನ್ನ ನಾವು ಕೋಟಿಗಟ್ಟಲೆ ಜನ ಇದ್ದೇವೆ, ಲಕ್ಷಗಟ್ಟಲೆ ಜನ, ನಿಮ್ಮ ನೀವು ಎಷ್ಟು ಜನ ಇದ್ದೀರಿ ನೋಡ್ತೇನೆ ನಾನು.
ಹಾ. ಓ, ಅದೆಲ್ಲ ಏನು ನಿನ್ನ ಮಕ್ಕಳ ಅದ ಅವರ ಹುಟ್ಟಿಸಿ ಹಾಕಿರೋದಾ?
ನೋಟ ಅಲ್ಲ ನಿಮಗೆ, ನೋಟ ಅಲ್ಲ ನಿಮಗೆ ಮೆಟ್ಟಲ್ಲಿ ಆಗ್ತದೆ ಬೇವರ್ಸಿಗಳ ನಿಮಗೆ ನೋಟ.
ಲೇ, ಅಡ್ರೆಸ್ ಹೇಳಲ್ಲ ಯೋಗ್ಯತೆ ಕೆಟ್ಟ, ನಿನ್ನ ಅಡ್ರೆಸ್ ಹೇಳು, ಅಲ್ಲಿಗೆ ನಾನೇ ಬರ್ತೀನಿ. ನೀನೇನಕ್ಕೆ ನನ್ನ ಹುಡುಕೋದು? ಪ್ರಸನ್ನ ರವಿಯನ್ನು ಹುಡುಕೋದು ಏನಕ್ಕೆ? ತಮ್ಮನ ಸೆಟ್ರ್ ಏನಕ್ಕೆ ಹುಡುಕ್ಬೇಕು ನೀನು?
ತಮ್ಮನ ಸೆಟ್ಟಿಗೆ ನೀವು ಬೈದದನ್ನು ನೋಡಿದೆ ನಾನು ಮೊಬೈಲ್ನಲ್ಲಿ.
ಅಷ್ಟು ನೋಡಿದ್ದಿ ತಾನೆ?
ಹಾ ಹಾ,
ಚಪ್ಪಲಿ ಏಟು ನಿನ್ನ ಮುಖಕ್ಕೆ ಬಿತ್ತು ತಾನೆ ಇವಾಗ?
ನೀನು ಕಳ್ಳ ಬಿಲ್ಲ ಗಿಲ್ಲ ಅಂತ ಬೈತಿಯಲ್ಲ ಆ ಕ್ಷೇತ್ರಕ್ಕೆ ಅಲ್ಲ, ಲಕ್ಷಗಟ್ಟಲೆ 80 ವರ್ಷದ ಇತಿಹಾಸ ಉಂಟು, ಲಕ್ಷಗಟ್ಟಲೆ ಜನಕ್ಕೆ ಊಟ ಹಾಕಿದ ದೇವರಿಗೆ ಬೈತಿಯಲ್ಲ ಬೇವರ್ಸಿ.
ನಿನಗೇನಾದ್ರೂ ಅಲ್ಕಟ್ರೆ ಕಚ್ಚಲ, ನಿನಗೇನಾದ್ರೂ ಅಲ್ಲಿಂದ ಗುಂಜಲ ಕಾಸು ತಿನ್ನೋದಾದ್ರೆ ತಗೊಂಡೋಗಿ ತಿಂದು ನೀನು ಹೆಂಡತಿ ಮಕ್ಕಳು ಸಾಕು. ಅಲ್ಲಿ ಕರ್ಕೊಂಡು ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಏನೋ ಸೌಜನ್ಯ ಅತ್ಯಾಚಾರ ಮಾಡಿ ಹಾಕಿ ಹಾಕ್ತಾರೆ, ಹೋಗ ಕರ್ಕೊಂಡು ಬಿಡು ನೀನು.
ಏ, 1 ರೂಪಾಯಿದು ಉಪಕಾರ ಇಲ್ಲ ನಿಮಗೆ.
ನಿನ್ನ ಕುಟುಂಬದಲ್ಲಿ ಇರ್ಬೋದಲ್ಲ ಹೆಣ್ಣು ಮಕ್ಕಳು, ಕರ್ಕೊಂಡು ಬಿಡಲ್ಲ ನೀನು. ನಿನ್ನ ಮಕ್ಕಳು ಇರ್ಬೋದಲ್ಲ.
ನಿಮ್ಮಂತವರನ್ನು ಉಂಟಲ್ಲ, ನಿಮ್ಮಂತವರನ್ನು ಭೂಮಿಯಲ್ಲಿ ಇಟ್ಟರೆ ಬರ್ಕತ್ತಿಲ್ಲ ಬೇವರ್ಸಿಗಳ.
ಅದೇ ಕಣೋ, ಅದಕ್ಕೇನೆ
ಏಯ್ ಅಲ್ಕಟ್ ಸೂಳೆ ಮಗನೇ, ನೀನು ಸಿಕ್ಕು, ನೀನು ನಿನ್ನ ಮಂಡೆ ಹೊಡಿತಾನೆ ನೀನು ಬಾ.
ನೀನ್ ಬಾ. ಮಾಡಿಸ್ಕೊಂಡು.
ಆಯ್ತು ಕಣ, ಎಲ್ಲಿ ಬರ್ಬೇಕಣ?
ನೀನ್ ನಾಳೆ ಉಪ್ಪು
ಮಂಡೆ ಹೊಡಿತಾನಲ್ಲ ನಿನಗೆ ಉಂಟಲ್ಲ, ಬಂದ ಕೂಡ್ಲೆ ನಾವು ಜೈಲಲ್ಲಿ ಕೂತು ನೀನು ಹೊಟ್ಟೆಗೆ ಹಾಕ್ತೇನೆ ಬಾ.
ಲೇ, ಅಡ್ರೆಸ್ ಅಡ್ರೆಸ್ ಹೇಳ್ತೀನಿ ಬಾರೋ, ನಿಂಗೆ ತುಂಬಾ ದೂರ ಇಲ್ಲ ಇಚಲಂಪಾಡಿಗೆ.
ಬೇವರ್ಸಿ ಮಗನೇ. ಇಜಿಲಂಬಾಡಿಗೆ ಬರ್ತೇವೆ ನಾವು ಜೀಪ್ ಮಾಡಿ ಆಯ್ತಾ?
ಬಾ ಇಚಲಂಪಾಡಿಗೆ ಪೇಟೆಯಲ್ಲಿ ಇಲ್ಲಿ ಬರ್ತೀಯಾ? ಇಚಲಂಪಾಡಿ, ಏ ಅಡ್ರೆಸ್ ಹೇಳ್ತೀನಿ ಕೇಳು.
ಎಲ್ಲಿ ಎಲ್ಲಿ ಬರೀ ಎಲ್ಲಿ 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 ಜಿಲ್ಲೆ ನಿಂದು?
ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಗ್ರಾಮ ಕಳಮತ್ತಡ್ಕ ಬಾ.
ಎಲ್ಲಿ ಎಲ್ಲಿ ನಿಂದು ತಾಲೂಕು?
ಇನ್ನೊಮ್ಮೆ ಹೇಳ್ತೀನಿ, ನಿನಗೆ ಕಿವಿ ಕೇಳಿಸ್ತಾ ಗೊತ್ತು. ಆ ಕಾಮುಕ ಎಲ್ಲ ಕೊಟ್ಟಿರೋದೆಲ್ಲ ತಿಂದು ನಿನಗೆ ಕಿವಿ ಕೇಳಿಸ್ತಾ ಇಲ್ಲ. ಇನ್ನೊಮ್ಮೆ ಹೇಳ್ತೀನಿ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಗ್ರಾಮ, ಇಚಲಂಪಾಡಿ ಗ್ರಾಮದ ಕಳಮತ್ತಡ್ಕ ಬಾ.
ಬಾ, ಬರ್ತೇನೆ ಬರ್ತೇನೆ.
ಎಷ್ಟು ಗಂಟೆ ಬರ್ತೀಯ ನೀನು?
ಆಯ್ತಾ? ನಿನ್ನನ್ನು ಬಹಳ ತೇಜವತೆ ಮಾಡ್ತೀಯಲ್ಲ ನೀನು.
ನೀನು ಎಷ್ಟು ಗಂಟೆ ಬರ್ತೀಯ ನೀನು?
ಬಹಳ ತೇಜವತೆ ಮಾಡ್ತೀಯಲ್ಲ ಕ್ಷೇತ್ರಕ್ಕೆ.
ಎಷ್ಟು ಗಂಟೆ ಬರ್ತೀಯ? ಅಲ್ಲ ಕಣ, ನಾನಿಲ್ಲಿ ಒಂದು ಇದರಲ್ಲಿ ಬೆಂಚಲ್ಲಿ ಮಲ್ಕೊಂಡಿರ್ತೀನಿ ಕಣ, ನಿನಗೆ ಕಡ್ಲಿಕ್ಕೆ ಬೇಕಾದ್ರೆ ಮತ್ತೆ ಬರ್ತಿದ್ಯಾ?
ನೋಡ್ತೇನೆ ನಾನು ಬೇವರ್ಸಿಗಳ ನೀನು. ನನ್ನ ಮಂಜುನಾಥ ಸ್ವಾಮಿ ಉಂಟಲ್ಲ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನು ಬಹಳ ತೇಜ ಮಾಡ್ತೀಯಲ್ಲ ಬೇವರ್ಸಿ ನೀನು.
ಓ, ಅವನು ಕರ್ಕೊಂಡು ಬರ್ತಾ ಇದೆಯಲ್ಲ, ಏ ಬಿಡಲ್ಲ ನೀನು. ಅವ್ರನ್ನ ನಿನಗೆ ಕರೀತಾ ಇದೀನಿ ನೀನು.
ನಮ್ಗೆ 80-100 ವರ್ಷದ ಇತಿಹಾಸ ಉಂಟು ದೇವಸ್ಥಾನಕ್ಕೆ, ಗೊತ್ತುಂಟ ಸೂಳ ಮಗನೇ?
ಅವರನ್ನೆಲ್ಲ ತಂದು ಭೂಮಿಯಿಂದ ಓಡಿಸ್ತಾ ನೀನು ಆ?
80-100 ವರ್ಷದ ಇತಿಹಾಸ ಉಂಟು ಆ ದೇವಸ್ಥಾನಕ್ಕೆ, ಗೊತ್ತುಂಟಲ್ಲ ಸೂಳ ಮಗನೇ?
ನಿನಗೆ ಗೊತ್ತಾ ಮಗ, ನಿನ್ಗೆ ಎಷ್ಟು ವರ್ಷ ಆಗಿದೆ ಕಣೋ?
ಹಲೋ.
ನಿನಗೆ ಎಷ್ಟು ವರ್ಷ ಇದೆ?
ಯಾಕ ಹುಡುಗಿಯರನ್ನ
ದೇವರ್ಸಿ ನನ್ನ ಮಗನೇ, ನಿನ್ಗೆ ಒಂದು ನ್ಯಾಯ ಸಿಕ್ಕಬೇಕಾದ್ರೆ ದೇವಸ್ಥಾನ ಟಾರ್ಗೆಟ್ ಮಾಡ್ತಿರಲ್ಲ.
ಯಾರು ದೇವಸ್ಥಾನದ ಅರ್ಗೆ ಅದು ನೀನು.
ದೇವಸ್ಥಾನ ಕಚ್ಚೆಯವನು ಅವನು ಇವನು ಅಂತ ಇದೆಲ್ಲ ಬೈತಿರಲ್ಲ ನೀವು.
ಅಯ್ಯೋ, ನಿನ್ನ ಅಲ್ಲ, ನಿನ್ನ ಕುಟುಂಬ ಅಂತ ಇವಾಗ ಗೊತ್ತಾಯ್ತು ಕಣೋ, ನಿನ್ನ ಕುಟುಂಬ ತಾನೇ ಅದು.
ದೇವರ್ಸಿಗಳ. ಆಲ್ಕಡ್ ಸುಳೆ ಮಗನೇ, ನಿಮ್ಮನ್ನು ಮಾತ್ರ ಬಿಡುದಿಲ್ಲ ನಾವು. ನೀವು ಎಲ್ಲಿದ್ದು ಉಂಟಲ್ಲ, ಇನ್ನು ಸ್ಟೇಜಲ್ಲಿ ನೀನು ಸ್ಟೇಜಲ್ಲಿ ಇನ್ನು ಬೈದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಕೊಂಡೆ ನೀನು ಕಡಿತೇನೆ ಸುಳೆ ಮಗನೇ.
ಚೀನಮ್ಮನ ಅಲ್ಲಲ್ಲಿ ಮಕ್ಕಳು ಹುಟ್ಟಿಸಿ ಹಾಕಿದಾರೆ, ಅದನ್ನ ಒಬ್ಬ ನೀನು. ಅದು ಇನ್ನೊಮ್ಮೆ ಹುಟ್ಟಬೇಕು ನೀನು.
ಬೇವರ್ಸಿ ಮಗನೇ.
ಇನ್ನೋಗಿ ಅವನು ಹುಟ್ಟಬೇಕು. ಯಾರು ಅದಿಲ್ಲ ಅಲ್ಲ ಕಾಮುಕ. ಅವನಿಗೆ ಹುಟ್ಟಬೇಕು ಇನ್ನೊಮ್ಮೆ ನೀನು.
ಆಯ್ತಲ್ಲ, ನಿಮ್ದು ಇಷ್ಟವರೆಗೆ ನಾವು ಒಂದ್ ದಾರಿಗೆ ಬರ್ತೀರ ಮನುಷ್ಯರಾಗಿ ಅಂತ ನೋಡ್ತಾ ಇದ್ದೇವೆ, ನೀವು ಬರುದಿಲ್ಲ, ನೀವು ರಾಕ್ಷಸರು ನೀವು.
ಹೌದಾ, ಇವಾಗ ಗೊತ್ತಾಯ್ತಾ?
ದೇವರ್ಸಿಗಳ.
ಗೊತ್ತಾಯ್ತಲ್ಲ ನಿನಗೆ?
ಇನ್ನು ನಿಮ್ಮುಂಟಲ್ಲ, ನಿಮ್ಮಂತವ್ರನ್ನ ಕಡ್ದ ತೆಗಿಬೇಕು ನಿಮ್ಮ ಬೇವರ್.
ಕಡ್ದ ಅದು ಯಾವ್ದು ಮಚ್ಚು?
ಈ ದೇಶದಲ್ಲಿ ಧರ್ಮ ನಡೀಲಿಕ್ಕೆ ಬಿಡುದಿಲ್ಲ ಹಲ್ಕಟ್ ಸುಳೆ ಮಕ್ಕಳ ನೀವು.
ಧರ್ಮ ಅಂದ್ರೆ ಏನು ಗೊತ್ತಾ ನಿನಗೆ?
ಧರ್ಮಸ್ಥಳದಲ್ಲಿ ಪಾಪದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ
ಧರ್ಮ ಗೊತ್ತಾ ನಿನಗೆ?
ಎಲ್ಲ ಒಂದು ಯಾರಾದ್ರೂ ಒಂದು ದೇಶದಲ್ಲಿ ಒಬ್ರು ಧರ್ಮ ಮಾಡ್ತಾರಂತ ಹೇಳುವಾಗ ಅದಕ್ಕೆ ಅಡ್ಡ ಬರ್ತಿರಲ್ಲ ಹಲ್ಕಟ್ ಬೇವರ್ಸಿಗಳ.
ನಿನಗೆ ಎಷ್ಟು ಏನಕ್ಕೆ ಉರಿ ಆಗ್ತಾ ಇರೋದೇನಕ್ಕೋ? ನಿನಗೆ ಎಷ್ಟು ಉರಿ ಬರೋದೇನಕ್ಕೋ?
ಭಕ್ತಾದಿಗಳ ದುಡ್ಡನ್ನೇ ಧರ್ಮ ಮಾಡುದು, ಕೈಯಿಂದ ಧರ್ಮ ಮಾಡುದಲ್ಲ.
ಆ?
ಹಲ್ಕಟ್ ಬೇವರ್ಸಿಗಳ, ನೀನು ಸಿಕ್ಕ ನೀನು ನೀನು ನಿನ್ನ ಮಂಡೆ ಹೊಡಿತಾವ ನೀನು.
ಅಯ್ಯೋ, ನೀನು ಮಂಡೆ ಹೊಡಿಯೋಣ?
ಹಲ್ಕಟ್ ಸುಳೆ ಮಕ್ಕಳ.
ಅಲ್ಲ, ಹೋಗು ಅಲ್ಲಿ ಕಾಮುಕ ಇದ್ದಾನೆ, ಅವನ ಮಂಡೆ ಹೊಡಿಯೋ.
ನಾವು ಲಕ್ಷ, ಒಂದೇ ಲಕ್ಷ ಜನ ಬರ್ತೇವೆ ನಿಮ್ಮ ನೀ ಎಲ್ಲಿ ಹೇಳು ಬೇವರ್ಸಿ.
ಓ ನಾಳೆ ಏ ಇದು ಮಾಡ್ತೀನಿ ಕಣೋ, ರಸ್ತೆ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ ಬಾ.
ವಾಸಿ ಅಲ್ಲ, ನೀ ಸಿಕ್ಕಿ ಸಿಕ್ಕಿ ಅಲ್ಲ.
ಎಲ್ಲಿಂದ ಅಲ್ಲಿಂದ ಬೆಳ್ತಂಗಡಿಯಿಂದ ಇಚಲಂಪಾಡಿ ತನಕ ರಸ್ತೆಯಲ್ಲಿ ನೀರ್ ಹಾಕಿರ್ತೀನಿ.
ಅಲ್ಲಿ ಉಜಿರೆ ಗಿಜಿರೆಯಲ್ಲಿ ವಿಡಿಯೋ ಮಾಡುವಾಗ ನನಗೆ ಫೋನ್ ಬರ್ತೇನೆ, ನಾವು ನಿನ್ನನ್ನು ಹೊಡಿತೀವಿ ಬೇವರ್ಸಿ ನಿನ್ನ.
ಹೌದಾ, ಆಯ್ತು ಮಗ, ನೀನು ಹೊಡಿತೀಯಾ?
ಮಂಡೆ ಹೊಡಿತೇನೆ ನೀನು, ಆಯ್ತಾ?
ಆಯ್ತು ಮಗ, ಹೊಡಿ ಮಗ.
ತಮ್ಮನೆ ಶೆಟ್ಟಿ ಬಿಡ್ತಾರ, ಯಾ ಪ್ರಸನ್ನ ರವಿ ಬಿಡ್ತಾರೆ ಅಲ್ಲಿ ಮಂಗಳೂರಲ್ಲಿ.
ನಾನು ಏ ನಾನು
ಮಂಗಳೂರಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅವಳಿಗೆ, ಆಯ್ತಾ?
ಆ ಬ್ಯಾಂಕ್ ವಿಲೀನ ಆಗುವಾಗ ಅದ್ರಲ್ಲಿ ಇಟ್ಟು ಬಂದಿದ್ದೀನಿ ಕಣೋ, ತುಂಬಾ ಕಷ್ಟ ಇದೆ ಆಯ್ತಾ?
ಒಳ್ಳೆ ಮಗನೇ.
ಅದು ನೀನೇ <laughs> ನೀನೇ ಹುಟ್ಟು.